ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಯ ಅನ್ನದಾತ ರೈತ ಸಂಗ್ರಾಮ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇದ್ದಾರೆ ಸುಳ್ಳೇರಿಯ ಪ್ರಗತಿಪರ ರೈತರು ಆದಂತಹ ಶಿವಣ್ಣವರು. ಅವರು ಕೂಡ ಸಂಗ್ರಾಮ ಟಿವಿಯ ಅನ್ನದಾತ ಸಂಗ್ರಾಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸೋಣ.
ನಮಸ್ಕಾರ
ಶಿವಣ್ಣವರೇ, ಮಳೆ ಸಂಪೂರ್ಣವಾಗಿ ಕೈ ಕೊಡ್ತಾ ಇದೆ, ಬಾರಿನೂ ಮಳೆ ಇಲ್ಲ ಅಂತಂದ್ರೆ ರೈತರ ಸ್ಥಿತಿ ಏನಾಗಬಹುದು?
ನಿಜವಾಗ್ಲೂ ಹೋದ ವರ್ಷನೂ ಮಳೆ ಇಲ್ಲ, ಆಚೆ ವರ್ಷ ಯಥೇಚ್ಛವಾಗಿ ಹೋಯ್ತು, ಈ ವರ್ಷನೂ ಮಳೆ ಇಲ್ಲ ಅಂತಂದರೆ ಏನು ಯಾವ ರೀತಿ ಎದುರಿಸ್ಬೇಕು, ರೈತ ಕುಟುಂಬ ಯಾವ ರೀತಿ ಆ ಬದುಕನ್ನು ಕಟ್ಟಬೇಕು ಅನ್ನೋದು ನಿಜವಾಗ್ಲೂ ಅತಂತ್ರ ಆಯ್ತಾನೆ. ಮಳೆ ಇಲ್ಲ, ಯಾಕೆ ಮಳೆ ಇಲ್ಲ ಅಂತ ರಮೇಶಣ್ಣ, ನಾವೇನು ಮಾಡ್ತೀವಿ ರೈತರು, ನಾವು ಅಷ್ಟೇನೆ, ನಾವು ವಾಣಿಜ್ಯ ಬೆಳೆಯಾಗಿ ಬೆಳವಣಿಗೆಯನ್ನ ಇಷ್ಟಪಡ್ತೀವಿ. ಒಂದೇ ಒಂದು ಕಾರಣ ಹೇಳ್ತೀರಿ, ರೈತನಿಗೆ ಬೇಕಾಗಿರೋದೇನು? ನೀರು. ನೀರು ಬೇಕಾದ್ರೇನು? ಪರಿಸರ. ಪರಿಸರ ಬೇಕು ಅಂತಂದ್ರೆ ಕಾಡಿರ್ಬೇಕು. ಈಗ ನೋಡಿ, ನಾವು ನಮ್ಮ ತಾತ ನಮ್ಮಪ್ಪ ಕಡ್ದಿರೋ ಮರಗಳನ್ನೆಲ್ಲ ಮಾರ್ಕೋತೀವಿ ನಮ್ಮ ಖರ್ಚು ದುಂದು ವೆಚ್ಚಕ್ಕೆ. ಒಂದು ಮರ ನೆಟ್ಟಿ ಏಳಿಸೋ ಯೋಗ್ಯತೆ ನಮ್ಗೆ ಕಮ್ಮಿ. ಇಲ್ಲಿ ನಾವು ನಮ್ಮ ಸೋಂಬೇರಿತನೂ ನಮ್ಮಲ್ಲಿ ಅಡಗದೆ. ಅಂದ್ರೆ ನಮ್ಮಲ್ಲೂ ಏನಕ್ಕೆ ಈ ಮನೋಭಾವ ಅಂತ ಅಂದ್ರೆ, ರೈತ ವರ್ಗಕ್ಕೆ ಎಲ್ಲರೂ ನೋಡಿ, ಈಗ ತಾಲೂಕು ಆಫೀಸಲ್ಲಿ ಮರ್ಯಾದೆ ಇಲ್ಲ, ಆರೋಗ್ಯ ಇಲಾಖೆಗೂ ಅಲ್ಲಿ ಮರ್ಯಾದೆ ಇಲ್ಲ, ಪೊಲೀಸ್ ಸ್ಟೇಷನ್ ಮರ್ಯಾದೆ ಇಲ್ಲ. ಇಲ್ಲಿ ರೈತನ ಮನಸ್ಸನ್ನ ಕುಗ್ಗಿಸ್ತಾ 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 ಎಲ್ಲಿ ರೈತನಿಗೆ ಎಲ್ಲಿ ಗೌರವ ಸಿಕ್ಕುದಿಲ್ವೋ, ರೈತ ಮಕ್ಕಳಿಗೆ ಎಲ್ಲಿ ಬೆಲೆ ಕೊಡೋದಿಲ್ವೋ, ಆಟೋಮೆಟಿಕ್ ಆಗಿ ಆ ರೈತ ಕುಟುಂಬ ತನಗ್ ತಾನಾಗೆ ವ್ಯವಸಾಯನ ಬಿಡ್ತಾ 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 ಬೆಂಗಳೂರು ಆಗ್ಬೋದು, ಮತ್ತೊಂದಾಗ್ಬೋದು, ಈ ಇದಕ್ಕೆ ಅಳವಡಿಸ್ಕೋತಾ ಅಳವಡಿಸ್ಕೋತಾ ಹೋಯ್ತಾ ಇರ್ತಾನೆ. ಕಾರಣ ಇಷ್ಟೇ, ಭೂಮಿ ತಾಯಿ ಅಂತ ಅಂದ್ರೆ ಒಂದು ತಾಯಿಗೆ ಈಕ್ವಲ್ ಭೂಮಿ ತಾಯಿ. ಯಾವತ್ತೂ ಭೂಮಿ ತಾಯಿ ಮೋಸನೇ ಮಾಡೋದಿಲ್ಲ. ಪ್ರಾಮಾಣಿಕತೆ ಇರಬೇಕು, ಅನ್ನ ಭೂಮಿ ತಾಯಿನ ನಂಬಬೇಕು. ಯಾವುದೇ ಒಂದು ಫಸಲು ಹಾಕಿದ್ರೆ ಅದನ್ನ ಸದೃಢವಾಗಿ ಕೊನೆವರೆಗೂ ನಾವು ಅದ್ರ ಜೊತೆಲೆ ನಮ್ಮನ್ನ ನಾವು ತೊಡಗಿಸ್ಕೋತಾ ಹೋಗ್ಬೇಕು. ಆಗಷ್ಟೇ ರೈತ ಉದ್ಧಾರ ಆಗೋಕ್ ಸಾಧ್ಯ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಇವತ್ತು ನೀರಿಲ್ಲ ಅನ್ನೋದು ಒಂದು ಕಾರಣಕ್ಕೆ ನಾವು ನಮ್ಮಲ್ಲೇ ಎಲ್ಲವೂ ನಾವೇ ಕುಲ್ಗಡಿಸ್ತಾ ಕುಲ್ಗಡಿಸ್ತಾ ಕುಲ್ಗಡಿಸ್ಕೋತಾ ಪರಿಸರ ಹಾಳು ಮಾಡ್ಕೋತಾ ಇದ್ದೀವಿ, ನಮ್ಮ ಬದುಕನ್ನ ಹಾಳು ಮಾಡ್ಕೋತಾ ಇದೀವಿ. ನೋಡಿ, ಇವತ್ತು ಭೂಮಿ ಯಾವತ್ತು ನಮ್ಮ ಮೋಸ ಮಾಡೋದಿಲ್ಲ ಅಂತ ಒಂದು ಕಾರಣ. ನಾವು ಇವತ್ತೇನ್ ಮಾಡ್ತೀವಿ, ಭೂಮಿಲಿ ಎಲ್ಲ 9 ಕೋಟಿ ಜೀವರಾಶಿಗಳನ್ನೆಲ್ಲ ಹಾಳ್ಗೆಡ್ತಾವೆ. ಏನಕ್ಕೆ ಹಾಳ್ಗೆಡ್ತಾವೆ? ದುಡ್ಡು, ದುಡ್ಡಿನ ಮೋಹ, ದುಡ್ಡು, ದುಡ್ಡಿನ ಮೋಹ, ದುಡ್ಡು ಆಗ್ಬೇಕು. ಯಾಕೆ ಅದು ಮನ್ಸನ್ಗೆ ಆ ರೈತನಿಗೆ ಮನೋಭಾವ ಬರ್ತದೆ ಅಂತಂದ್ರೆ, ನೋಡಿ, ಬೆಂಗಳೂರಲ್ಲಿ ಅವನೇ ಅಂತ ಅವ್ನು ಏನ್ ಮಾಡ್ತಾನೋ ಒಂದು ಗೊತ್ತಿರೋದಿಲ್ಲ, ಆದ್ರೂ ಅವನು ಗೌರವ ಕೊಡ್ತೀವಿ. ಇಲ್ಲಿ ರೈತನ ಮಕ್ಕಳು ಪ್ರಾಮಾಣಿಕವಾಗಿ ದುಡಿತಾರೆ, ಆದ್ರೂ ಅವನು ಗೌರವ ಕೊಡುದಿಲ್ಲ. ಈ ಮನೋಭಾವ. ಈಗ ತಾಲೂಕ್ ಆಫೀಸ್ಗೆ ಹೋದ್ರೆ ದುಡ್ಡಿರೋನ್ ಮಾತ್ರ ಮರ್ಯಾದೆ ಕೊಡ್ತಾರೆ, ಈ ಪೊಲೀಸ್ ಸ್ಟೇಷನ್ಗೆ ಹೋಗಿ ದುಡ್ಡಿರೋರ್ಗೆ ಮಾತ್ರ ಆದ್ಯತೆ ಕೊಡ್ತಾರೆ. ಇಲ್ಲಿ ಮಾನಸಿಕವಾಗಿ ರೈತನ ಮಕ್ಕಳ ಮನಸ್ಸನ್ನ ಈಗ ಮನೆಯಿಂದ ಹೊರಗಡೆ ಹೊರಟಾದ ತಕ್ಷಣನೇ ರೈತ ಈ ಮನೋಭಾವನ ಕುಗ್ಗಿಸ್ತಾ ಕುಗ್ಗಿಸ್ತಾ ಸಮಾಜನೂ ಗೌರವ ಕೊಡೋದು. ಹಿಂಗಾಗಿ ರೈತ ಹಿನ್ನಡೆಗೆ ಆಯ್ತಾನೆ ಅವನೇ. ಕಾರಣ ಇಷ್ಟೇ, ಅದನ್ನೆಲ್ಲನೂ ಬಿಟ್ಟು ಅದೇ ಭೂಮಿ ತಾಯಿ ನಂಬಿ ಆದಾಯ ಮಾಡಿರೋರು ಅವರೇ. ಉದಾಹರಣೆಗೆ ನಾನೇ ಅನ್ಕೊಳ್ಳಿ, ನಾವು ಕೂಲಿಗೆ ಐತಿದ್ದಂಥ ಕುಟುಂಬ ನಮ್ಮ ತಂದೆ. ಈಗ ನಾವು ಈ ಭೂಮಿ ತಾಯಿನೇ ನಂಬಿ, ಭೂಮಿಯಲ್ಲೇ ನಂಬಿ ನಾವು ನಮ್ಮ ಕುಟುಂಬ ನಾವು ಕರೆಕ್ಟಾಗಿ ಪ್ರಾಮಾಣಿಕ ಹೋಗಿದ್ವಿ. ಅದ್ರಲ್ಲೇನು ಎರಡು ಮೋಸ ಇಲ್ಲ. ನಾವು ಹಿಂದೆ ಈಗ ಒಂದು ಬಾಳೆ ಬೆಳೀಲಿ, ಈಗ ಬಾಳೆ ರೋಗ, ಈಗ ಟೊಮೊಟೊ ಬೆಳೀಲಿ ರೋಗ. ನೋಡಿ ಸಾ, ನೋಡಿ ರಮೇಶ್ ಅಣ್ಣ, ಯಾವುದೇ ಬೀಜ ಯಾರು ಸರ್ಕಾರದ ಕಡೆಯಿಂದ ಯಾವ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲಿ ಕೊಟ್ಟಿದ್ದಾರೆ. ಈಗ ನಾನು 84ರಲ್ಲಿ ಕಲ್ಲಂಗಡಿ ಬೆಳೆದಿದ್ದೆ, ಅಂಥ ಕ್ವಾಲಿಟಿ ಬೀಜ ಅಂಥ ಕ್ವಾಂಟಿಟಿ ಬೀಜನ ಇವತ್ತು ಹುಡುಕಿದ್ರು ಸಿಕ್ಕುದಿಲ್ಲ. ಕಾರಣ ಅಲ್ಲೂ ಏಟಾಯ್ತಾನೆ ಇದೆ. ಈಗ ಬಾಳೆ ಪುರಾತನ ಕಾಲದ್ದು, ಇದು ಬಾಳೆ ಪುರಾತನ ಕಾಲದ್ದು. ಈಗ ಅದನ್ನು ನಾವು ಏನೇ ಹೊಸ ಭೂಮಿಗೆ ಹಾಕಿ ಆಲ್ಟರ್ನೇಟ್ ಆಗಿ ಮಾಡ್ತೀವಿ, ಮಾಡ್ತಾನೆ ರೈತ, ಯಾರ್ದು ಮಾಡ್ದೇನೆ ಇರುದಿಲ್ಲ, ಆದ್ರೂ ರೋಗ ಬಂದೇ ಬರ್ತದೆ. ಕಾರಣ ಏನು? ಅದು ಪರ್ಯಾಯವಾಗಿ ವೈಜ್ಞಾನಿಕವಾಗಿ ಈ ವಿಜ್ಞಾನಿಗಳದೇ ಅನೇಕ ತಂತ್ರಜ್ಞಾನ ಮುಂದುವರೆದಿದೆ. ಅವೆಲ್ಲವೂ ಹೊಸ ಹೊಸ ತಳಿಯನ್ನ ಕಂಡುಹಿಡಿಬೇಕಾದಾಗ ರೈತನ ಜೊತೆಗೂಡಿ ಕಂಡುಹಿಡಿಬೇಕು. ಈಗ ಏಲಕ್ಕಿ ಬಾಳೆನೆ ಪೈರು ಕೊಡ್ತಾವನೆ, ಪೈರಲ್ಲೂ ರೋಗನೇ ಬರ್ತದೆ ನೋಡಿ. ಈ ಬಾಳೆ ಈಗ ಪೈರಲ್ಲೇ ತಂದಿರೋದು ನಾನು. ಈಗ ಏನಿಲ್ಲಾರು 300 ಗೆಡ್ಡೆಲಿ 250-300 ಗೆಡ್ಡೆ ಸಿಗ್ತದೆ. ಏನಕ್ಕೆ ಸಿಗೀತು, ಯಾಕೆ ಸಿಗೀತು? ಇಲ್ಲಿ ಈ ಮೂಮೆಂಟಲ್ಲಿ ರೈತನಿಗೆ ಹೊಡೆತ ಬೀಳ್ತಾನೆ ಇದೆ, ಹೊಡೆತ ಬೀಳ್ತಾನೆ ಇದೆ. ಈಗ ಒಂದು ಮೂಟೆ ಉಪ್ಪು, ಈಗ ಒಂದು ಮೂಟೆ ಉಪ್ಪು ಎಲ್ಲಿಗೋಯ್ತು? 1400 600 ಹೋಯ್ತು. ಒಂದು ಆಳಿನ ಕೂಲಿ 700 ಹೋಯ್ತು. ಆಯ್ತಪ್ಪ, ಮಾರ್ಕೆಟ್ ಸಿಗುದಿಲ್ಲ, ರೈತನಿಗೆ ಮಾರ್ಕೆಟ್ ಸಿಗುದಿಲ್ಲ. ನೋಡಿ, ನೀವು ಎಷ್ಟೇ ನಾವು ಈ ರೈತ ವ್ಯವಸಾಯ ಮಾಡ್ಕೋತಾನೆ, ಮುಂದೆ ನಮಗೆ ಯಾವ ಸರ್ಕಾರ ಹೆಲ್ಪ್ ಮಾಡ್ತದೆ ಅದನ್ನು ಗಮನಿಸ್ಬೇಕಾಯ್ತದೆ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನೋಡಿ. APMC ಕಾಯ್ದೆನ ಈ ದೇಶದಲ್ಲಿ ತಿದ್ದುಪಡಿ ತಂದಂಥದ್ದು ಈ ರೈತನಿಗೆ ಪೂರಕ ಆಗ್ಲೇ ಇಲ್ಲ. ಒಂದೇ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ರಮೇಶ್ ಅಣ್ಣ. ಮಾವಿನ ಹಣ್ಣನ್ನ ರೈತನಿಗೆ ಮುಕ್ತವಾಗಿ ಮಾರ್ಕೆಟೆ ಅಂತ ಹೇಳ್ದ, ಎಲ್ಲಿ ಬೇಕಾದ್ರೂ ಮಾರ್ಕೋಬೋದು, ಅದೇ ಕಂಪ್ನಿಯವನು ಮಾರ್ಕೋಬೋದು ಅಂತ ಹೇಳ್ದ. ಅಲ್ಲಿ ಏನ್ ಡಬಲ್ ಗೇಮ್ ಮಾಡವ್ರೆ ಅಂತ ನೋಡಿ. ರೈತನು ಮಾರ್ತಾ ಇರ್ತಾನೆ, ಪಕ್ಕದಲ್ಲೇ ಅವನು ಇಂಡಸ್ಟ್ರಿಯಲ್ ಅವನು ಕಂಪ್ನಿಯವನು ಮಾರ್ತಾನೆ 40 ರೂಪಾಯಿ, ಇವನು ರೈತ ಅಂತಾನೆ, ಅವನು 40 ಅಂತಾನೆ. ಆಮೇಲೆ ರೈತ ಏನ್ ಮಾಡ್ತಾನೆ, ಅವನಿಗೇನ್ ಕಮ್ಮಿ ಅನ್ಬಿಟ್ಟು 30 ಅಂತಾನೆ, ಅವನು 30 ಅಂತಾನೆ. ತಿರ್ಗಾ ಇವನು 20 ಅಂತಾನೆ, ಅವನು 20 ಅಂತಾನೆ. 20ಕ್ಕೆ ಆ ಕಂಪ್ನಿಯವನಿಗೆ ಏನ್ ಮಾಡ್ತಾನೆ, ಇವನು ಕಂಪ್ನಿಯವನು ಈ 20 ಮಾರ್ತಾ ಇದ್ದಾನೆ ರೈತ, ಟೋಟಲಿ ತಗೊಬಿಡ್ತಾನ ರೈತನ ಹತ್ರ. ತಗೊಂಡು ಏನ್ ಮಾಡ್ತಾನೋ ಮತ್ತೆ ನಾನು 40 ಮಾರ್ತಾನೆ. ಅಲ್ಲಿ ರೈತನ್ ಕೇಳು ತಾಕತ್ತಿಲ್ಲ ಅಂತಲ್ಲ, ರೈತನ್ ರಕ್ಷಣೆ ಬೇಕಲ್ಲಿ. ಕೇಳ್ತಾನೆ, ನೀ ಯಾಕೆ 40 ಮಾರಿ ಅಂತ. ಅಲ್ಲಿ ರೈತನ ರಕ್ಷಣೆ ಇಲ್ಲ. ಕಾಯ್ದೆ ಏನ್ ಮಾಡಿದ್ರು, ಮುಕ್ತವಾಗಿ ಮಾರಾಟ ಮಾಡ್ಬೋದು ರೈತರು ಅಂತ. ಈ ರೈತನ ಕೊನೆ ರೈತನಿಗೆ ಏನ್ ಗೊತ್ತಿದೋ? ಈಗ ದಬ್ಬಾಳಿಕೆ ಮಾಡ್ಬೇಕಂದ್ರೆ ಪೊಲೀಸ್ ರಕ್ಷಣೆ ಅವರು ಕೊಡ್ತಾರೆ, ಈಗ ನಮಗ್ ಕೊಡ್ತಾರೆ. ಇನ್ನೂ ಒಂದು ನಮ್ಮ ಚನ್ನಪಟ್ಟಣದಲ್ಲಿ ನೋಡಿ, ವೀಳ್ಯದೆಲೆ ಬೆಳಿತೀವಿ, ಬಾಳೆ ಬೆಳಿತೀವಿ, ತೆಂಗು ಬೆಳಿತೀವಿ, ಇವೆಲ್ಲವೂ ಬೆಳಿತೀವಿ.
ಅಂತಾರಾಜ್ಯ ಮಟ್ಟದಲ್ಲಿ ಯಾವ ಬೆಳೆನ ತಲುಪಿಸ್ಬೇಕು? ಈಗ ನೋಡಿ, ನಮ್ದು ಬಾಳೆಹಣ್ಣು ಇವತ್ತು 30 ರೂಪಾಯಿ, ಅದೇ ಕೇರಳಕ್ಕೆ ನೀವು ಗೂಗಲಲ್ಲಿ ಚೆಕ್ ಮಾಡಿ 60 ರೂಪಾಯಿ ಇದ್ದೇ ಇರ್ತದೆ. ಟೊಮೊಟೊ ಇಲ್ಲಿ 20 ರೂಪಾಯಿ ಇದ್ರೆ ಅಲ್ಲಿ 40 ರೂಪಾಯಿ ಇರ್ತದೆ. ಸೌತೆ ಯಾವ ಬೆಳೆ ರೈತ ಈ ಈ ಇಲ್ಲಿ ಈ ಜಿಲ್ಲೆಯಲ್ಲಿ ಬೆಳೆದ ಕೇರಳ ನಮ್ಗೆ ಭಾಳ ಹತ್ರ ಆಗದೆ. ತಲಚೇರಿ ಇರ್ಬೋದು, ಕ್ಯಾಲ್ಕುಲೇಟ್ ಇರ್ಬೋದು, ಈ ಭಾಗದಲ್ಲಿ ಬೇಗ ರೀಚ್ ಮಾಡ್ಬೋದು. ಸಂಜೆ 6 ಗಂಟೆವರೆಗೆ, ಬೆಳಗ್ಗೆ 6 ಗಂಟೆ ಹೊತ್ತು ಮಾರ್ಕೆಟಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು ಅಲ್ಲಿಂದ. ಇಲ್ಲಿ ಆ ವ್ಯವಸ್ಥೆನ ಚುನಾಯಿತ ಸರ್ಕಾರಗಳು ಈಗ ಟೋಲ್ ಫ್ರೀ, ಮಾಡಲಿ. APMC market ಅದಲ್ಲಪ್ಪ, ಏಜೆನ್ಸಿಗಳಿಗೆಲ್ಲ ಕೊಟ್ಟವ್ರೆ, ಇಲ್ಲ ಅಂತಲ್ಲ, ಕೊಡ್ಲಿ. ಆ ಏಜೆನ್ಸಿ ಮಾರ್ಕೆಟ್ಗಳನ್ನ ಕರೆದಿ ಯಾವುದೇ ಈಗ ಯುವಕರು ವಿದ್ಯಾವಂತರವ್ರು ಅವ್ರಿಗೂ ಕೊಡ್ಲಿ, ಟೋಲ್ ಫ್ರೀ ಕೊಡ್ಲಿ. 2 ಟನ್ ಬಾಳೆಕಾಯಿ, 2 ಟನ್ ಟೊಮೊಟೊ ತೆಗಿಸ್ತಾನೆ ಇಲ್ಲಿ ಕೇರಳಕ್ಕೆ ಸಾಗಿಸಿದ್ರೆ ಟೋಲ್ ಫ್ರೀಯಿಂದ ಇಲ್ಲಿ ರೈತನಿಗೂ ಆದ್ಯತೆ ಕೊಟ್ಟಂಗೆ ಆಯ್ತದೆ, ಅಲ್ಲಿ ತಲುಪಿಸ್ದಂಗೆ ಹೋಯ್ತದೆ. ಈ ವ್ಯವಸ್ಥೆ ಎಲ್ರಿಗೂ ಗೊತ್ತದೆ, ಯಾಕೆ ಮಾಡ್ತಾ ಇಲ್ಲ? ಮೋಸ, ಅವ್ರದ್ದೇ ಆದಂಥ ಸ್ವಾರ್ಥ.
ಎಷ್ಟನೇ ವಯಸ್ಸಿಗೆ ನೀವು ಬೇಸಾಯಕ್ಕೆ ಪ್ರಾರಂಭ ಮಾಡಿದ್ರಿ?
ನೋಡೋಣ, ನಾನು ನಮ್ಮ ತಂದೆ ವ್ಯವಸಾಯ ಮಾಡ್ತಾನೆ ಇದ್ರು. ಅವರು ಆಲ್ಟರ್ನೇಟ್ ಹಿಂದಿನ ಕಾಲದ ಪದ್ಧತಿಯಲ್ಲಿ ಅಳವಡಿಸ್ಕೋತಾ ಬರ್ತಾನೆ ಇದ್ರು. ನಾನು 96ರಲ್ಲಿ, 94, 95ರಲ್ಲಿ ವ್ಯವಸಾಯ ಸ್ಟಾರ್ಟ್ ಮಾಡಿದೆ. ನಾನು ಪ್ರಪ್ರಥಮ ಬೆಳೆ ಸೌತೆ, ಕಲ್ಲಂಗಡಿ, ಹುರುಳಿಕಾಯಿ, ಸಾಂಬಾರ್ ಸೌತೆ, ಇವಿಷ್ಟೇ ನಾನು ಬೆಳ್ಕೋತಾ ಬೆಳ್ಕೋತಾ ಒಂದಷ್ಟು ಆದಾಯನೂ ಮಾಡ್ತಾ, ಆ ಒಂದಷ್ಟು ಗಳಿಸ್ತಾ, ಅಲ್ಲಲ್ಲಲ್ಲೇ ಸಮಾಧಾನವಾಗಿ ಆಯಾಯ ಮಾರ್ಕೆಟ್ ಇರ್ಬೋದು, ಏನಿರ್ಬೋದು, ಆಯಾ ತಕ್ಕಂತೆ ಬೆಳ್ಕೊಂಡು ನನ್ನ ಕುಟುಂಬ ವ್ಯವಸಾಯದಲ್ಲಿ ಯಾವ ಕಾರಣಕ್ಕೂ ಲಾಸ್ ಆಗಲಿಲ್ಲ, ನಾನು ಲಾಸ್ ಆಗಲಿಲ್ಲ, ನಾನು ಆರೋಗ್ಯವಾಗಿದ್ದೀನಿ. ಇವತ್ತು ನಾನು ಪ್ರಾಮಾಣಿಕವಾಗಿ ಮಾಡಿದ್ರೆ ಆ ವ್ಯವಸಾಯದಲ್ಲಿ ಆದಾಯ ಮಾಡೇ ಮಾಡ್ತೀನಿ. ನಾನು ಟೋಟಲಿಯಾಗಿ 8 ಬೋರ್ ಹಾಕ್ಸಿ ಇಡೀ 1,000 ಮೀಟ್ರನ್ನ ಪೈಪನ್ನೇ ಚೇಂಜ್ ಮಾಡಿ, ದುಡಿಮೆ ಭೂಮಿ ದುಡಿಮೆ ಅಲ್ಲಿ ಬತ್ತು ಆದಾಯ, ಒಂದು ಮೋಟ್ರ್ ಚೇಂಜ್ ಮಾಡು, ಬೋರಲ್ಲಿ ಹಾಕ್ಸು, ಇದರಲ್ಲಿ ತೊಡಗಿಸ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ನಂದೊಂದು ಅಚ್ಚು ಮಾಡ್ತಾ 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 ಈಗ 2000ದಲ್ಲಿ ಬರ ಬಂತು, 2 ಬೋರ್ ಸಣ್ಣ ಆಯ್ತು, ಒಂದು ತೊಟ್ಟಿ ಮಾಡಿಸ್ದೆ, ಅದು ಎಡ್ಕಲಿಲ್ಲ, ಇನ್ನೊಂದು ತೊಟ್ಟಿ ಮಾಡಿಸ್ದೆ, ಅಲ್ಲಿಗೆ ಶಿಫ್ಟ್, ಅಲ್ಲಿಗೆ ಆ ಸಣ್ಣ ನೀರು ಸ್ಟಾಕ್ ಮಾಡಿಕೊಂಡು ಮೇಗಲ ಜಮೀನಿಗೆ ಶಿಫ್ಟ್ ಮಾಡಿಸ್ದೆ. ಒಂಥರ ನಮ್ಮ ಪ್ರಯತ್ನ ಭೂಮಿ ತಾಯಿ ನಮ್ಮ ಬದುಕು, ಭೂಮಿ ತಾಯಿ ನಮ್ಮ ಬದುಕು. ಏನಾಯ್ತದೆ ಇಲ್ಲಿ, ಅಲ್ಲಿ ನಾವು ಸುಖನೂ ಬಯಸ್ಲಿಲ್ಲ, ಕಷ್ಟನೂ ಅನುಭವಿಸ್ಲಿಲ್ಲ. ಎಲ್ಲಿ ಬರು ಆ ಭೂಮಿ ತಾಯಿ ನಂಬಿ ಭೂಮಿ ತಾಯಿಲಿ ಬಂದಂಥ ಆದಾಯನ ಅಲ್ಲಲ್ಲೇ ನಮ್ಮ ಬದುಕಿನ ಜೊತೆಗೆ ಈ ವ್ಯವಸಾಯದನ್ನ ಏನೇನ್ ಬೇಕೋ ಅದು ಅದ್ರ ಅನುಗುಣವಾಗಿ ನನ್ನ ವ್ಯವಹಾರನ ಮಾಡ್ಕೊಂಡೇ ಬಂದಿದ್ದೀನಿ, ಪ್ರಾಮಾಣಿಕವಾಗಿ ಮಾಡ್ಕೊಂಡ್ ಬಂದಿದ್ದೀನಿ. ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ ಈ ಸರಿ ಹೋದ ವರ್ಷದಷ್ಟೇ ಮಳೆಗಾಲ ನಿಜವಾಗ್ಲೂ ಚಿಂತಾಜನಕ ಆಯ್ತದೆ. ಹೋದ್ ಸರ್ ನನಗೆ ಈ ಹೋದ ವರ್ಷದ ಯೋಚನೆ ಇಲ್ಲ, ನಮ್ಗೆ ಅಷ್ಟೋ ಎಷ್ಟೋ ಬಂಡವಾಳ ಮನೇಲಿ ಮಡಿಕೊಂಡಿದ್ದು 10 ರೂಪಾಯಿ 20 ರೂಪಾಯಿ ಖರ್ಚು ಮಾಡ್ಕೊಂಡು ಈ ವರ್ಷ ಟ್ಯಾಲಿ ಮಾಡ್ದೋ. ಬರೋ ವರ್ಷಕ್ಕೆ ಮಳೆ ಇಲ್ಲ, ಇಲ್ಲ ನಿಜವಾಗ್ಲೂ ಇಲ್ಲ, ಮಳೆ ಉಯ್ದಿಲ್ಲ ನನ್ನ ಪ್ರಕಾರ. ಉಯ್ಲಿಲ್ಲ ಅಂತಾರೆ, ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅನ್ನೋದು ನಿಜವಾಗ್ಲೂ ನಾನು ಅದು ದೊಡ್ಡ ಆತಂಕದಲ್ಲಿ ಇದ್ದೀವಿ. ನಾನು ರೈತ ನಾವಲ್ಲ, ಇಡೀ ರೈತವ್ರಿಗೆ ಆತಂಕದಲ್ಲೇ ಇದ್ದಾರೆ. ಈಗ ಮಂಡ್ಯದಳ್ಳಿಲಿ ನೋಡಿ, ಈಗ ನೀರು ಇಲ್ಲ ಅನ್ನೋದಕ್ಕೇನೆ ಒಂದೊಂದು ಊರಲ್ಲಿ 700 800 ಬೋರ್ ಕೊರಿಸ್ತಾರೆ ಒಂದೊಂದು ಊರುಗಳಲ್ಲಿ. ಇದಕ್ಕೆ ಅನಾಹುತ ಯಾರು? ನಾವು ಕಾರಣ, ಚುನಾಯಿತ ಸರ್ಕಾರನೂ ಕಾರಣ.
20 ವರ್ಷಗಳ ಹಿಂದೆ ತೆಂಗಿನ ಮರಕ್ಕೆ ನುಸಿಪೀಡೆ ಅಂತ ಬಂತು. ಅದೇ ರೀತಿಯಾಗಿ ಈ ಒಂದು ಸಂದರ್ಭದಲ್ಲಿ ಕಾಣಿಸ್ತಾ ಇದೆ ನುಸಿಪೀಡೆ ರೀತಿ ಸಂಪೂರ್ಣವಾಗಿ ತೆಂಗಿನ ಮರ ಒಣಗಿದ ರೀತಿಯಲ್ಲಿ, ಗರಿ ಎಲ್ಲ ಒಣಗಿದ ರೀತಿಯಲ್ಲಿ ಬರ್ತಾ ಇದೆ. ಏನಾದ್ರು ರೋಗದ ಜೊತೆಯಲ್ಲಿ ಬಿಸಿಲಿನ ತಾಪದಿಂದ ಈ ರೀತಿ ಆಗ್ಬೋತಾ ಇರೋದೇ?
ಸರ್, ಈಗ ತೆಂಗುಗೆ ನುಸಿ ರೋಗ ಬಂತು, ಈಗ ಗರಿ ರೋಗ ಬಂತು. ಏನಕ್ಕೆ ಬಂತು ಅಂತ ನಾವು ನಮ್ಮ ಅನುಭವದಲ್ಲಿ ನಮ್ಮ ರೈತ ಕುಟುಂಬದಲ್ಲಿ ಹೇಳ್ಬೇಕು ಅಂದ್ರೆ ಅದಾಗಿದ್ದದೆ ಮಳೆ ಜಾಸ್ತಿ ಆದ್ರೆ ಹೋಯ್ತದೆ ಅಂತಾರೆ, ಇಲ್ಲ ಅದಾಗಿದ್ದದೆ ಹೋಯ್ತದೆ ಅಂತಾರೆ. ಅದು ಪೂರ್ವಾಗ್ರವಾಗಿ ಹಿಂದಿನ ತತ್ವಸಿದ್ಧ ಈ ರೈತನ ಕುಟುಂಬದಲ್ಲಿ ಹೇಳ್ಕೊಬರ್ತಾರೆ. ಆದ್ರೆ ಇವತ್ತಿನ ವೈಜ್ಞಾನಿಕ ಯುಗದಲ್ಲಿ ನುಸಿ ಪೀಡನ ಕಂಡಿಡಿಕಾಲಿಲ್ಲ. ಎಷ್ಟು ವಿಜ್ಞಾನಿಗಳು ಉತ್ಪತ್ತಿ ಆಯ್ತದ್ರು ಈ ರಾಜ್ಯದಲ್ಲಿ ರೈತರ ಪರವಾಗಿ, ರೈತ ವಿಜ್ಞಾನಿಗಳು ಏನಕ್ಕೆ? ಈಗ ನೋಡಿ ಸರ್, ನಾನು 2000ನೇ ಇಸ್ವಿಲಿ ಬಾಳೆ ಬೆಳೆದೆ. ಅವತ್ತು ಬಾಳೆಕಾಯಿಗೆ ಮ್ಯಾಲ ಔಷಧಿನೇ ಹೊಡೆಯಲಿಲ್ಲ ನಾನು. ಇವತ್ತು ಬಾಳೆಕಾಯಿಗೆ ಕರೆ ಬರ್ತದೆ, ಆ ಕರೆಗೆ ಔಷಧಿ ಹೊಡಿಬೇಕು, ಎರಡು ಸಾರಿ ಹೊಡಿಬೇಕು, ಇಲ್ಲ ಮಾರ್ಕೆಟ್ಗೆ ಅಲೋನೇ ಇಲ್ಲ ಇವತ್ತಿನ ಬಾಳೆಕಾಯಿ. ಆ ಕರೆ ಏನಕ್ಕೆ ಬಂತು? ಪರಿಸರ ಹಾಳಾಯ್ತು. ಪರಿಸರ ಹಾಳು ಮಾಡಿದವ್ರು ಅವ್ರು ನಾವೇ. ಈಗ ಮಾವಿನಲ್ಲೇ ನಾವು ಚೆನ್ನಾಗಿರೋ ಮಾವಿನಲ್ಲಿ ಹುಡ್ಕ್ಬೇಕು ಅನ್ನೋ ಕಷ್ಟ. ಇವತ್ತು ಒಂದು ಮದುವೆ ಕಾರ್ಯ ಅಲ್ಲಿ ಒಂದು ತೆಂಗಿನ ಗರಿ ಚೆನ್ನಾಗಿರೋದು ಕಡಿಬೇಕು ಅನ್ನೋ ಕಷ್ಟ. ಇವೆಲ್ಲ ಏನಕ್ಕೆ? ದುಡ್ಡಿನ ಮೋಹ. ಈಗ ಅಭಿವೃದ್ಧಿ ಫ್ಯಾಕ್ಟ್ರಿಗಳು ಮಾಡ್ತಾರೆ, ಅಭಿವೃದ್ಧಿ ಆಗ್ಲಿ ಅದು ಆಗ್ಲಿ, ಅದು ಎಷ್ಟು ಮಟ್ಟಕ್ಕೆ ಆಗ್ಬೇಕು? ಈ ರೈತರ ಜೊಜ್ಜೋದಲ್ಲಿ ಆಗ್ಬೇಕು. ಈಗ ಅಭಿವೃದ್ಧಿ ಅನ್ಕೊಂಡು ಅಭಿವೃದ್ಧಿನೇ ಮಾಡ್ಕೊ. ಅದಕ್ಕೆ ಈಗ ಈಗ ಎಲ್ಲಾಯ್ತದೆ ಅಂತಂದ್ರೆ, ಈಗ ರೈತ ಮಕ್ಕಳು ಏನ್ ಮಾಡ್ತಾರೆ, ಆ ಕಡೆ ಹೋಯ್ತಾರೆ ಅಂದ್ರೆ ಅಭಿವೃದ್ಧಿ ಕಡೆನೇ ಹೋಯ್ತಾರೆ. ದುಡ್ಡು ಮೇನ್ ದುಡ್ಡು. ಈಗ ನಾವು ಅಷ್ಟೇನೆ ಜಮೀನ್ ಈಗ ರೈತ ಕುಟುಂಬಗಳು ಅನುಭವ ಅದ, ಅವ್ರಿಗೇನಿಲ್ಲ ಅಂತಲ್ಲ, ಇಡೀ ರಾಜ್ಯದ ರೈತರಿಗೂ ಅನುಭವ ಅದ, ಯಾವ ಬೆಳೆ ಹಾಕ್ರೆ ಏನ. ಈಗ ದುಡ್ಡು ಅವ್ರು ಈಗ ಪಕ್ಕದ ನೋಡ್ತಾನೆ, ಅವ್ನು ದುಡ್ಡು ಮಾಡ್ತಾನೆ. ಇನ್ನೊಂದು ಈಗ 1 ಎಕರೆ ಜಮೀನು 4 ಮೂಟೆ ಉಪ್ತಾನೆ, 4 ಮೂಟೆ ಉರಿ ಹಾಕ್ತಾನೆ, ಯಾವ್ದೋ ಅವ್ನಿಗೆ ಗೊತ್ತಿರೋ ಬೆಳೆ ಹಾಕ್ತಾನೆ, ಪಡ್ಕೋತಾನೆ. ಅಲ್ಲಿ ಆ ಭೂಮಿ ಏನಾಯ್ತು, ಯಾಕಾಯ್ತು, ಏನು ಅದ್ರ ಸತ್ವಾಂಶ ಏನಿದು, ಯಾಕಿಲ್ಲ. ಈಗ ನೋಡಿ, ನಾವು ಒಂದು ಡಾಕ್ಟ್ರೋಗೆ ಒಂದು ಆಲ್ಟೋ ಇದಾದ್ರೆ ಬೇಗ ಹೋಗಿ ಆ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೋತೀವಿ. ಅದೇ ಭೂಮಿಲಿ ಏನದೆ, ಯಾವ ಅಂಶ ಇಲ್ಲ, ಯಾವ ಕ್ಯಾಲ್ಸಿಯಂ ಇಲ್ಲ, ಇದನ್ನ ಯಾರು ಟೆಸ್ಟ್ ಮಾಡ್ತಾ ಇದ್ದಾರೋ? ಇವತ್ತು ನಾವು ಗೌರವ ಇಲ್ಲ, ದುಡ್ಡು ಆಗ್ಬೇಕು, ದುಡ್ಡಿನ ಮೋಹ, ದುಡ್ಡು ಮಾಡ್ಲೇಬೇಕು. ಯಾವ್ದೋ ಒಂದು ಬೆಳೆ ಹಾಕು, ಉಪ್ಪು ತಗೊಬಂದು ಹಾಕು, ಉಪ್ಪು ಹಾಕು, DAP ಹಾಕು, 2 ಹುಳಗಳು ಹಾಕು. ಈ ಮೂಮೆಂಟ್ನಲ್ಲಿ ರೈತವ್ರಿಗೆ ಹೋಯ್ತದ. ಆದ್ರೆ ಯಾನಕ್ಕೆ ಹೋಯ್ತವ್ರೆ ಅಂತಂದ್ರೆ ಗೌರವ ಇಲ್ದಕ್ಕೆ ಹೋಯ್ತವ್ನೆ. ಈ ರೈತ ಮಕ್ಕಳಿಗೆ, ರೈತ ಕುಟುಂಬಕ್ಕೆ ಗೌರವನೇ ಇಲ್ಲ, ಬೆಲೆನೇ ಇಲ್ಲ ಇವತ್ತು. ಎಲ್ಲಿಂದ ಎಲ್ಲಿಗಾರು ಹೋಗಿ, ಇಡೀ ಹಳ್ಳಿಯಿಂದ ಹಿಡಿದು ವಿಧಾನಸೌಧ ಕಂಟು ಹೋಗಿ ಅಲ್ಲಿ ಗಂಟು ಬೆಲೆನೇ ಇಲ್ಲ. ಆ ಬೆಲೆ ಸಿಕ್ಕುಗಂಟುವೆ ರೈತ ಉದ್ಧಾರ ಆಗುದಿಲ್ಲ, ರೈತನಿಗೆ ಗೌರವ ಸಿಕ್ಕುದಿಲ್ಲ. ಈಗ ಅದಕ್ಕೆಲ್ಲ ಉತ್ತರ ರೈತನೇ ಯೋಚನೆ ಮಾಡ್ಬೇಕಾಗ್ತದೆ.
ಶಿವಣ್ಣವ್ರೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಒಂದು ಮಾಹಿತಿಯನ್ನ ಬಿಡುಗಡೆ ಮಾಡ್ತಾರೆ. ರೈತಾಪಿ ವರ್ಗ ಅನವಶ್ಯಕವಾಗಿ ಫಲವತ್ತಾದ ಮಣ್ಣಿಗೆ ಸಾಕಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಸುರಿದಿ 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 ಆ ಮಣ್ಣಿನ ಫಲವತ್ತತೆನ ಹಾಳು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೈತರಿಗೆ ಆ ಭೂಮಿ, ಆ ಮಣ್ಣು ಮಾರಕ ಆಗ್ತದೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸರ್, ಮಣ್ಣು ಅಂತ ಅಂದ್ರೆ ಮಣ್ಣನ್ನ ಸರಿಯಾದ ರೀತಿಲಿ ಆ ಭೂಮಿ ತಾಯಿನ ಕಾಪಾಡ್ಕೊಬಂದ್ರೆ ಒಬ್ಬ ಇಂಜಿನಿಯರ್ಗೆ ಈಕ್ವಲ್ ಅದು. 2 ಎಕರೆ ಜಮೀನು ಯಾವುದೇ ರಸಗೊಬ್ಬರ ಹಾಕ್ತೇನೆ ಮತ್ತೊಂದು ಹಾಕ್ತೇನೆ, ಅದನ್ನು ಸೇಫಾಗಿ ಅವನ ಮಗನ್ ಉಳಿಸ್ಕೊಬಂದ್ರೆ ಆ ಮಣ್ಣು ಒಂದು ಗೌರ್ಮೆಂಟ್ ಕೆಲಸ ಕೊಟ್ಟಂಗೆ ಅದು. ಇದು ನನ್ನ ಅನುಭವದಲ್ಲಿ ಹೇಳ್ತೀನಿ. ಇವತ್ತು ನಾನು ಅಷ್ಟು ಈಗ ಈ 300 ಗೆಡ್ಡೆ ಬಾಳೆಗೆ ನಾನು ರಾಸಾಯನಿಕ ಗೊಬ್ಬರ ಬಳಸಲೇ ಇಲ್ಲ. ಕೋಳಿ ಗೊಬ್ಬರ ಹಾಕಿದ್ದೀನಿ, ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ, ಈ ಮೂಮೆಂಟ್ನಲ್ಲೇ ಮಾಡ್ತಾ ಇದ್ದೀನಿ. ಈಗ ನಾವು ಈ ಮಣ್ಣು ಹಿಂಗೆ ನಾವು ಗೊಬ್ಬರ ಹಾಕಿ ಔಷಧಿ ಹೊಡೆದು ಕಳೆ ಔಷಧಿ ಹೊಡೆದು ಹಿಂದೆ ನಾವು ನಮ್ಮ ಮಕ್ಕಳಿಗೆ ವಿಷದ ಮಣ್ಣನ್ನ ಕೊಟ್ಬಿಟ್ಟು ಹೋಯ್ತಾವಿ. ವಿಷದ ಮಣ್ಣು ಈಗೆಲ್ಲ ದುಡ್ಡಿನ ಮೋಹ, ಈ ಆರೋಗ್ಯನೇ ಇಲ್ಲ ಅಂತಂದ್ರೆ ಈ ದುಡ್ಡು ಮಾಡಿಕೊಂಡು ಏನ್ ಮಾಡ್ತೀರಿ? ಈಗ ವಾಸ್ತವ ಈಗ ನಾವಿದ್ರೆ ತಾನೇ ಆರೋಗ್ಯ, ನಾವು ಚೆನ್ನಾಗಿದ್ರೆ ತಾನೇ ಅದಕ್ಕೊಂದು ಬೆಲೆ. ಈ ದುಡ್ಡು ದುಡ್ಡು ಅನ್ಕೊಂಡು ಮಣ್ಣನ್ನು ಹಾಳ್ಗೆಡ್ತಾವೆ, ನಾವು ಹಾಳ್ಗೆಡ್ಕೋತಾವೆ, ನಮ್ಮ ಮನೇನು ಹಾಳ್ಗೆಡ್ಕೋತಾವೆ.
ಶಿವಣ್ಣವರೇ,
ಈಗ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಅಂತ ಹೇಳಿದ್ರಲ್ಲಣ್ಣ, ನಿಜವಾಗ್ಲೂ ರೈತಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆ ಇಲಾಖೆ ಆಗ್ಬೋದು, ಕೃಷಿ ಇಲಾಖೆ ಆಗ್ಬೋದು, ಒಂದಷ್ಟು ಮಾಹಿತಿ ಅದೇ ಇಲ್ಲ ಅಂತಲ್ಲ, ಅವ್ರನ್ನೇನು ನಾನು ಡಿಪ್ರಮೋಟ್ ಮಾಡ್ತಾ ಹೋಗುದಿಲ್ಲ. ಅವ್ರಿಗೊಂದಷ್ಟು ಮಾಹಿತಿ ಇದೆ. ಅವರು ಆ ರೈತನ್ಗೆ ಹಿಂಗ್ ಮಾಡು ಹಂಗ್ ಮಾಡು ಅಂತಂದ್ರೆ ರೈತ ಅವ್ನು ಕೇಳಲ್ಲ. ಇಲ್ಲ, ನಾವು ಅದನ್ನು ನಾವು ನಮ್ಮಲ್ಲೂ ತಪ್ಪದೆ, ರೈತ ವರ್ಗದಲ್ಲೂ ತಪ್ಪದೆ, ನಮ್ದೇ ಆದಂತ. ಈಗ ನಾವು ವ್ಯವಸಾಯ ಮಾಡ್ತೀವಿ, ವ್ಯವಸಾಯಕ್ಕೆ ಹಾಕ್ಬಿಟ್ಟು ಹಾಕ್ಷಣಕ್ಕಾಗಲ್ಲ. ನಾವು ಯಾವ್ದು ಭೂಮಿ ತಾಯಿ ನಂಬುದೇ ಇಲ್ಲ. ಏನೋ ತುಂಡು ರಾಜಕಾರಣ ಮಾಡ್ಕೊಂಡು ಕಾಲ ಕಳೀತಾ ಒಂದು ಬೆಳೆ ಹೊಡ್ತೀವಿ, channapatna ಒಂದು ಅರ್ಧ ಲೀಟರ್ ಪೆಟ್ರೋಲ್ ಹಾಕೊಂಡು channapatna ಕಾಲ ಇಡ್ತೀವಿ. ಅಲ್ಲಿ ಪ್ರಾಮಾಣಿಕತೆ ನಮ್ಮಲ್ಲೂ ಕಮ್ಮಿ ಆಯ್ತದೆ. ಈ ಪ್ರಾಮಾಣಿಕತೆ ಅನ್ನೋದು ನಮ್ಮಲ್ಲೂ ಕಮ್ಮಿ ಆಯ್ತದೆ. ಕೃಷಿ ಇಲಾಖೆ ಅಧಿಕಾರಿ ಆಗ್ಬೋದು, ತೋಟಗಾರಿಕೆ ಇಲಾಖೆ ಅಧಿಕಾರಿಯಿಂದ ಒಂದಷ್ಟು ಮಾಹಿತಿ ತಗೋಬೋದು, ಅವರೊಂದಷ್ಟು ಮಾಹಿತಿ, ನಮ್ಮ ಅನುಭವದ ಮಾಹಿತಿ ಎರಡೂ ಕ್ರೋಢೀಕರಿಸಿ ಒಂದು ಪ್ರಾಮಾಣಿಕ ಒಂದು ಬೆಳೆ ಆ ಭೂಮಿ ತಾಯಿಗೆ ಹಾಕಿದ್ಮೇಲೆ ಅದನ್ನ ಒಂದು 60% ತಗೋಬೋದು. ಬಟ್ ಅವರಲ್ಲೂ ಕೆಲವು ತಿಳುವಳಿಕೆ ಇರೋರು ಅವ್ರೆ. ಅವ್ರಿಗೆ ಬಾಳೆಗೆ ಗೆಡ್ಡೆ ಹೆಂಗ್ ನೆಡ್ಬೇಕು ಏನು ಅದು ಈ ಬೆಳೆಗೆ ಏನ್ ಹಾಕ್ಬೇಕು ಅನ್ನೋದೇ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲ.
ಶಿವಣ್ಣವರೇ, ಕೊನೆಯದಾಗಿ ಸಂಗ್ರಾಮ ಟಿವಿಯ ವೀಕ್ಷಕರಾದ ರೈತಾಪಿ ವರ್ಗಕ್ಕೆ ನಿಮ್ಮ ಸಂದೇಶ ಏನು ಈ ಬಾರಿ?
ಸರ್, ಈ ಬಾರಿ ಮಳೆ ಹೋದ್ರೆ ನಮ್ಗೆಲ್ಲ ಈ ರೈತ ಕುಟುಂಬಕ್ಕೊಂದಷ್ಟು ನೆಮ್ಮದಿ ಸಿಗ್ತದೆ. ನಿಜವಾಗ್ಲೂ ಮಳೆ ಇಲ್ಲ ಅಂತ ಅಂದ್ರೆ ಭಾಳ ಕಷ್ಟ ಆಯ್ತದೆ. ನನ್ನ ವ್ಯಕ್ತಿಗತವಾಗಿ ಹೇಳ್ತೀನಿ, ನಾನೊಬ್ಬ ರೈತನಾಗಿ 16, 17ರಲ್ಲಿ ಬರೀ ಮಂಡ್ಯ ಡಿಸ್ಟಿಕಲ್ಲಿ 60ರಿಂದ 70 ಜನ ಆತ್ಮಹತ್ಯೆ ಮಾಡಿಕೊಂಡ್ರು. ನಾನು ನನ್ನ ಪ್ರಾಕ್ಟಿಕಲ್ ಹೇಳ್ತೀನಿ, ನಾನು 6 ತಿಂಗಳಲ್ಲಿ ಬದನೆ ಹಾಕಿದ್ದೆ, ನಿಜವಾಗ್ಲೂ ಕೇಳೋರ್ದಿಕ್ಕಿಲ್ಲ. ಆ ಪರಿಸ್ಥಿತಿ ನೋಡಿದ್ರೆ ನಾನು ಆತ್ಮಹತ್ಯೆಗೆ ಯಾಕೆ ರೈತ ಆತ್ಮಹತ್ಯೆ ಮಾಡ್ಕೋತಾನೆ, ನಾನು ಪ್ರಾಕ್ಟಿಕಲ್ ಆಗಿ ಭೂಮಿ ತಾಯಿ ವ್ಯವಸಾಯ ನೋಡೆ, ಓ ಇದಕ್ಕೆ ಆತ್ಮಹತ್ಯೆ ಮಾಡ್ಕೋತಾನೆ ನನ್ಗೆ ಅನ್ನಿಸ್ತು. ಆ ಮೂಮೆಂಟ್ಗೆ ಯಾರೋ ಪ್ರಯತ್ನ ಮಾಡಬೇಡಿ, ಬರೋ ವರ್ಷಕ್ಕೂ ಖಂಡಿತ ಮಳೆ ಇಲ್ಲ. ನನ್ನ ಈಗ ಹೋದ ವರ್ಷ ಏನು ಜ್ಯೋತಿಷಿ ಹೇಳಿದ್ರು, ಪ್ರಕೃತಿ ನಿಯಮ ಏನು ಹೇಳ್ತೋ, ಈ ಸೈಂಟಿಸ್ಟ್ ಏನು ಹೇಳ್ತೋ ಅದ್ರ ಪ್ರಕಾರನೇ ಆ ಊದ್ತಾ ಹೋಯ್ತು ಓದ್ತಾ ಹೋಯ್ತು ಅಂತ ಹೇಳೋರೆ. ನಾವು ಆತಂಕ ಪಡುವಂತ ಹಿಂದೆ 64ರಲ್ಲಿ ಬರಗಾಲ, 63ರಲ್ಲಿ ಬರಗಾಲ, 69ರಲ್ಲಿ ಬರಗಾಲ, ಯಾರೂ ಆತ್ಮಹತ್ಯೆ ಮಾಡ್ಕೊಳ್ಳಿಲ್ಲ, ಯಾರೂ ಕುಟುಂಬ ತ್ಯಜಿಸ್ಲಿಲ್ಲ.
ಧೈರ್ಯದಿಂದ ಎದುರಿಸುವಂಥ ಶಕ್ತಿ ಈ ರೈತನ್ಗದೆ, ಎದುರಿಸ್ತಾರೆ ಅನ್ನೋದು ನನ್ನ ಮನೋಭಾವ. ಎಲ್ಲರೂ ಧೈರ್ಯವಾಗಿ ಎದುರಿಸಿ, ಏನೂ ಆಗುದಿಲ್ಲ, ನಮ್ಮ ಪ್ರಾಣ ಎಲ್ಲೂ ಹೋಗುದಿಲ್ಲ. ಆತಂಕ ಇರಲಿ, ಒಬ್ಬ ಸಾಲ ಮಾಡ್ಕೊಂಡಿರ್ತಾನೆ, ಏನಪ್ಪ ಅಂತ ಯೋಚನೆ ಬರ್ತದೆ, ಕೆಲವ್ರಿಗೆ ಇದ್ದೇ ಇರ್ತದೆ ತನ್ನ ವ್ಯಕ್ತಿಗತ ಮನೆ ಸಮಸ್ಯೆಗಳ ಬಗ್ಗೆ ಅನೇಕ ಎಲ್ಲನೂ ಎದುರಿಸೂನೇ ರೈತ. 29 ಕೋಟಿ ಜೀವರಾಶಿಗಳಿಗೆ ಅನ್ನ ಹಾಕೂನೇ ರೈತ. ಅದನ್ನ ಬಹಳ ಆತ್ಮಸ್ಥೈರ್ಯ ಕುಗ್ಗಿಸ್ದಂಗೆ ಎದುರಿಸ್ಲಿ. ಬರೋ ವರ್ಷಕ್ಕೂ ಮಳೆ ಇಲ್ಲ ಅಂತಂದ್ರು ಆಚೆ ವರ್ಷಕ್ಕೂ ಈಗ ನೋಡಿ, ಮಳೆ ಇಲ್ಲ ಅಂತಂದ್ರು ನಾವು ವರ್ಷ ವರ್ಷಕ್ಕೆ ನಾವು ಹೊಲ ಬಿತ್ತೀವಿ, ಕೂರ್ಗೆ ಹದ ಮಾಡ್ತೀವಿ, ಉಪ್ಪು ತಂದಿರ್ತೀವಿ, ಗೊಬ್ಬರ ಹಾಕೊಂಡಿರ್ತೀವಿ. ಅದು ಒಂದು ನಂಬಿಕೆ, ನಾವು ಮಾಡೇ ಮಾಡ್ತೀವಿ. ಮಳೆ ಉಯ್ಲಿ ಉಯ್ದವಲ್ಲಿ, ಹೋದ ವರ್ಷ ಮಳೆ ಇಲ್ಲ, ಈ ವರ್ಷ ಮಳೆ ಇಲ್ಲ ಇಲ್ಲ ಅಂತಾನು ಯೋಚನೆ ಮಾಡೋದಿಲ್ಲ. ಮಳೆ ಉಯ್ತದೆ ಅನ್ನೋ ನಂಬಿಕೆ ಮೇಲೆ ನಾವು ಬದುಕ್ತಾನೆ ಇರ್ತೀವಿ. ಇಲ್ಲಿ ನಂಬಿಕೆ ಮುಖ್ಯ. ಇಲ್ಲಿ ಭೂಮಿ ತಾಯಿನೂ ನಾವು ಎಷ್ಟು ನಂಬ್ತೀವೋ ಪ್ರಕೃತಿನೂ ಅಷ್ಟೇ ನಂಬ್ತಾ ಹೋಗ್ಬೇಕು. ನಾವು ಇನ್ನು ಮುಂದೆ ಒಂದು ವ್ಯವಸ್ಥಿತವಾದ ದಾರಿನ ಹುಡಿಕೋತಾ ಹುಡಿಕೋತಾ ನಮಗಾಗುವಷ್ಟು ನಮ್ಮ ಕೈಲಾಗುವಷ್ಟನ್ನ ವ್ಯವಸಾಯ ಮಾಡ್ಕೋತಾ ಮಾಡ್ಕೋತಾ ಹೋಯ್ತಾ ಹೋದ್ರೆ ನಮ್ಮ ಕುಟುಂಬಗಳು ಯಾವತ್ತೂ ಈ ಭೂಮಿ ತಾಯಿ ನಮ್ದವ್ರು ಯಾರಿಗೂ ಮೋಸ ಆಗೋದಿಲ್ಲ, ಮೋಸನೂ ಆಗೋದಿಲ್ಲ, ಬದುಕಿಸ್ತದೆ ಅನ್ನೋದು ನನ್ನ ಕೊನೆ ಮಾತಾಗಿ ಎಲ್ಲ ಈ ರೈತ ವರ್ಗಕ್ಕೆ ಭಾಳ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಭಾಳ ಗಮನಿಸಿ, ಯಾರೂ ಆತ್ಮಹತ್ಯೆ ಮಾಡ್ಕೋಕ್ ಹೋಗ್ಬೇಡಿ. ನನ್ನ ವ್ಯಕ್ತಿಗತ ಮನವಿ. ಸಾಲ ಇರಲಿ, ಎಷ್ಟೇ ಸಾಲ ಇರಲಿ, ಯಾರೋ ಬರ್ತಾನೆ ಪುಣ್ಯಾತ್ಮ ಕೊಡ್ತಾನೆ ಸಾಲ ಬಡ್ಡಿಗೆ ಸರ್ಮ, ಇನ್ನೊಬ್ರು ಯಾವುದೋ ಒಂದು ಚುನಾಯಿತ ಸರ್ಕಾರ ಬರ್ತದೆ ಅವನು ವಜಾ ಮಾಡ್ತಾನೆ. ಈ ಸಾಲಕ್ಕೆದ್ರಿ ಮತ್ತೊಂದು ಮತ್ತೊಂದು ಮನೆಯನ್ನ ತಮ್ಮ ಹಾಳು ಮಾಡ್ಕೋಕ್ ಹೋಗ್ಬೇಡಿ. ದಯಮಾಡಿ ಧೈರ್ಯದಿಂದ ಎದುರಿಸಿ. ನಮಗೂ ಸಾಲನೇ ಇದೆ, ನಾನು ಕೇರೆ ಮಾಡಲ್ಲ ನನ್ನ ಸಾಲ, ಇನ್ನೊಂದು ಬೆಳೆ ಹೋದ್ರೆ ಇನ್ನೊಂದು ಬೆಳೆ ತತ್ತೀನಿ ಅನ್ನೋ ಧೈರ್ಯ ಅದೇ ನನಗೆ, ಮಾಡೇ ಮಾಡ್ತೀನಿ. ಭೂಮಿ ತಾಯಿ ಎಂದೂ ಮೋಸ ಮಾಡೋದಿಲ್ಲ. ನಮ್ಗೆ ಇರಲಿ ಎಲ್ಲವೂ ತೊಂದರೆಗಳು ರೈತನಿಗೆ ಬಂದೇ ಬರುತ್ತೆ, ಇಲ್ಲ ಅಂತಲ್ಲ. ಅದರಲ್ಲೂ ಮಾಧ್ಯಮದವರು, ನೀವು ಮಾಧ್ಯಮದವರು ತಾನೇ, ಮಾಧ್ಯಮದವರು ಈಗ ಸಂಗ್ರಾಮ್ ಟಿವಿ ಅವರು ನಾನು ಒಂದು ಸ್ವಲ್ಪ ಕ್ವಶನ್ ಮಾಡ್ಬೇಕಾಗ್ತದೆ. ನಿಜವಾಗ್ಲೂ 16, 17ರಲ್ಲಿ ಯಾವುದೇ ಮಾಧ್ಯಮದವರು 360ರಿಂದ 40 ಜನ ಆತ್ಮಹತ್ಯೆ ಮಾಡಿಕೊಂಡ್ರು. ಯಾವುದೇ ಮಾಧ್ಯಮದವರು ನನಗೆ ಗೊತ್ತಿರೋ ಪ್ರಕಾರ, ನಾನು ಅಷ್ಟು ಎಷ್ಟು ಮಾಧ್ಯಮ ಪತ್ರಿಕೆಯಲ್ಲಿ ಮಾಡ್ತಾ ಇದ್ದೀನಿ, ನೋಡಿದ್ರು ಯಾರೂ ನಮ್ಮ ಪರವಾಗಿ ಯಾರೋ ಬರಲಿಲ್ಲ, ಯಾರೋ ಬರಲಿಲ್ಲ. ನಾನು ಕಣ್ಣಾರ ಕಂಡ ಸತ್ಯ. ಯಾರೋ ಒಬ್ರು ಯಾರೋ ರೈತ ಪರವಾಗಿದ್ದವರು ಒಬ್ರು, ಕೆಲವರು ಭಾಗಿಯಾಗೋರು ಇಲ್ಲ ಅಂತಲೂ ಹೇಳುದಿಲ್ಲ ನಾನು. ಈ ಮಾಧ್ಯಮದವರು ಅಷ್ಟೇ, ರೈತ ಮಕ್ಕಳಿಗೆ ಏನು ಸಮಸ್ಯೆ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ಲಿ. ರೈತರ ಮಕ್ಕಳು ಗೌರವಿಸ್ತಾ ಟಿವಿ ಮಾಧ್ಯಮದವ್ರಿಗೆ ರೈತರು ಗೌರವಿಸಿ ಅವರು ಮುಂಚೂಣಿಗೆ ತಗೊಂಬಂದ್ರೆ ಇಡೀ ದೇಶದಲ್ಲಿ ಇಡೀಕೆ ಆಗುದಿಲ್ಲ. ಅವ್ರ ಪ್ರಾಣಕ್ಕೆ ಪ್ರಾಣನೇ ಕೊಡ್ತಾರೆ ರೈತ ಮನ್ಸು ಮಾಡಿದ್ರೆ. ಯಾವುದೇ ಮಾಧ್ಯಮದವರು ರೈತರ ಕಂಡ್ರೆ ತುಂಬಾ ಆಸೆ ಇಡಬೇಕು, ಅವರು ಈ ವಾಸ್ತವಾಂಶನ ಗಮನಿಸ್ಬೇಕು, ಸತ್ಯನೇ ಹೇಳ್ತಾ ಹೋಯ್ತಾರೆ, ಏನೂ ಆಗುದಿಲ್ಲ. ಇವತ್ತಿಲ್ಲ ಅಂದ್ರೆ ನಾಳೆಯಲ್ಲಿ, ನಾಳೆ ಇದ್ದಲ್ಲ ನಾಡಿದ್ದಾಗ್ಲಿ. ಈಗ ಎಲ್ಲಾ ಮಾಧ್ಯಮಗಳು ಏನು ಬತ್ ಬತ್ತಾನೆ ಬೆಳ್ಕೊಂಡೇ ಬಂದಿದ್ವೆ, ಏನೂ ಇಲ್ಲ. ಆದ್ರೂ ಈ ಸಂಗ್ರಾಮ್ ಟಿವಿ ರೈತರ ಪರವಾಗಿರ್ಲಿ, ರೈತರ ಮಕ್ಕಳ ಪರವಾಗಿರ್ಲಿ, ಎಲ್ಲಿ ಗಲಾಟೆ ಆಯ್ತದೆ, APMC ಗಲಾಟೆ ಆಯ್ತದ, ಪೊಲೀಸ್ ಅಲ್ಲಿ ಎಂಟ್ರಿ ಆಗಿ ಸತ್ಯಾಂಶ ಹೊರಗ್ತಾನೆ, ಅವ್ರ ಪರವಾಗಿ ನಿಲ್ಲಿ. ನಾವು ಇಡೀ ರಾಜ್ಯ ರೈತರು ಮಾಧ್ಯಮದವ್ರ ಪರವಾಗಿರ್ತೀವಿ, ಪ್ರಾಣ ಪ್ರಾಣ ಕೊಡ್ತೀವಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಸಂಗ್ರಾಮ್.
ಇಲ್ಲಿಯವರೆಗೆ ನಮ್ಮ ಜೊತೆಲಿದ್ದಂತಹ ಪ್ರಗತಿಪರ ರೈತರು ಸುಳ್ಳೇರಿ ಶಿವಣ್ಣರವರು ಅವರ ತೋಟದಲ್ಲಿ ನಮ್ಮ ಸಂಗ್ರಾಮ ಟಿವಿಯ ಅನ್ನದಾತ ರೈತ ಸಂಗ್ರಾಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಲವಾರು ರೈತರ ಬಗ್ಗೆ ಹಲವಾರು ವಿಚಾರಗಳನ್ನ ತಿಳಿಸಿಕೊಟ್ಟಿದ್ದಾರೆ. ಅಲ್ಲದೆ ಈ ಬಾರಿ ಮಳೆ ಏನಾದ್ರು ಕೈ ಕೊಟ್ಟರೆ ಯಾವುದಕ್ಕೂ ಎದೆಗುಂದಬೇಡಿ, ಧೈರ್ಯವಾಗಿ ಎದುರಿಸಿ ಅಂತಕ್ಕಂಥದ್ದು ವಿಚಾರಗಳನ್ನ ತಿಳಿಸಿದ್ದಾರೆ. ಅವರಿಗೆ ಸಂಗ್ರಾಮ ಟಿವಿಯ ಅನ್ನದಾತ ರೈತ ಸಂಗ್ರಾಮ ಕಾರ್ಯಕ್ರಮ ಪರವಾಗಿ ನಮಸ್ಕಾರವನ್ನು ಸಲ್ಲಿಸ್ತೇನೆ.
ನಮಸ್ಕಾರ.